Are essential, essential for driving the meaningful reforms and providing the right support mechanism for our M S M Es. I would like to make a special mention to of uh, Missus Zoe Smita Sinha, Chief General Manager, S B I, for making this uh, event grand success and uh, as a title sponsored and role S B I continues to play in empowering the M S M E through access to finance and innovative banking solutions. Thank you, madam. This conclave would uh, never be possible to organize without the strong support of Office of F K C C I, KASSIA and Peenya Industry Association. Our thanks to the, our uh, beloved President of F K C C I, Shri M G Balakrishna sir. Thank you so much, sir. Shri M G Rajgopal sir, President of KASSIA. Thank you so much, sir. And uh, Shri Satish, Director, Chairman, Industry Committee, F K C C I. Shri Veerappa, Chairman, V D P P I A. And Shri Shanmugam sir, Program Coordinator and Pan- past President of F K C C I. I thank you so much, sir. You are the first person to make the positive in this India M S M E Conclave. Thank you so much, sir. And all the past presidents of all three associations and all other uh, districts associations, uh, I thank all the past presidents, those who have, have the faith in us and given the confidence level to organize this uh, event together. And for this uh, continuous uh, and the consistency support and the leaderships in unifying and advocating for Karnataka's industrial community. I am confident that this conclave, first of its kind in our state, will be the benchmark for future events collectively being organized by all the three associations. To all the industry stakeholders, entrepreneurs, partners and delegates, bring this conclave to life. I thank media for both print and electronic.
sir, ತುಂಬಾ ಸಂತೋಷ ಆಗ್ತಿದೆ. ಯಾಕಂದ್ರೆ ಇವತ್ತಿನ ಪರಿಸ್ಥಿತಿಲಿ ಕರ್ನಾಟಕ ರಾಜ್ಯದಲ್ಲಿ ಮೈಕ್ರೋ ಮತ್ತೆ ಸ್ಮಾಲ್ ಎಂಟರ್ಪ್ರಿನರ್ಸ್, ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳು ತುಂಬಾನೇ ಒಂದು ದುಃಖತಿನ ಪರಿಸ್ಥಿತಿಲಿ ಇದ್ದಾಗ, ಕೆಲವ್ರಿಗೆ ಆರ್ಡರ್ಸ್ ಇರ್ತಾ ಇರ್ಲಿಲ್ಲ, ಫೈನಾನ್ಸ್ ಪ್ರಾಬ್ಲಮ್ಸ್, ಇದೆಲ್ಲ ಒಂದು ಎಲ್ಲಾ ಸಂಸ್ಥೆಗಳಲ್ಲೂ ಕೂಡ ಒಂದು ಏನ್ ಸಮಸ್ಯೆಗಳನ್ನ ಅವ್ರಿಗೆ ಅರಿವಿತ್ತು. ಹಾಗಾಗಿ ಒಟ್ಟಾರೆ ನಾವು ಸೇರಿ ಒಂದು ಮಾಡೋಣ ಅಂತ ಒಂದು F K C C KASSIA P I A ಒಮ್ಮತದಲ್ಲಿ ಮತ್ತೆ ಎಲ್ಲಾ ಒಂದು ರಾಜ್ಯಾದ್ಯಂತ ಸಂಸ್ಥೆಗಳು ಎಲ್ಲ ಕೈ ಜೋಡಿಸಿ ಈ ಒಂದು ಈವೆಂಟ್ ಮಾಡಿದೀವಿ. ಈ ಒಂದು ಈವೆಂಟ್ಗೆ manufacturing segment, especially engineering and manufacturing segment ನ ಒಂದು ನಾವು ಫೋಕಸ್ ಮಾಡೋಣ, ಒಂದು ಎಲ್ರಿಗೂ ಕೂಡ ಒಂದು ಪ್ರದರ್ಶನ ಮಾಡೋದಕ್ಕೆ ಒಂದು ವೇದಿಕೆ ಕೊಡೋಣ, ಮತ್ತೆ ಗೌರ್ಮೆಂಟ್ಗೂ ಕೂಡ ಒಟ್ಟಾರೆ ಒಂದು ಮೆಮೊರಂಡಮ್ ಕೊಟ್ಟಾಗ ಗೌರ್ಮೆಂಟ್ ಇಂದ ಆಫ್ ಕರ್ನಾಟಕ ಆಗಿರ್ಬೋದು, ಗೌರ್ಮೆಂಟ್ ಆಫ್ ಇಂಡಿಯಾ ಆಗಿರ್ಬೋದು, ಒಂದು ಹೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಮತ್ತೆ ಮಾರ್ಕೆಟಿಂಗ್ ಪ್ಲಾಟ್ಫಾರ್ಮ್ ನ ಕ್ರಿಯೇಟ್ ಮಾಡಿ ಒಂದು ಡೆವಲಪ್ಮೆಂಟ್ಗೆ ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಮಾಡಿದ್ವಿ. ಇವತ್ತು ಅಷ್ಟೇ ಸಂತೋಷ ಆಗ್ತಿದೆ. ಯಾಕಂದ್ರೆ ಎಲ್ಲರೂ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿರೋಂತ ಎಲ್ಲಾ ಎಕ್ಸಿಬಿಟರ್ಸ್ಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಗೌರ್ಮೆಂಟ್ ಆಫ್ ಇಂಡಿಯಾ ಇಂದ M S M E department ಇಂದ ಒಂದು ನೂರ ಅರವತ್ತು ಸ್ಟಾಲ್ಸ್ ಏನು ಶೋಭಾ ಮೇಡಮ್ ಮಾಡ್ಕೊಟ್ಟಿದ್ದಾರೆ ಒಂದು ರೀಇಂಬರ್ಸ್ಮೆಂಟ್ಗೆ. ಅದು ಎಸ್ ಸಿ ಎಸ್ ಟಿ ಎಂಟರ್ಪ್ರಿನರ್ಸ್ಗೆ ಹಂಡ್ರೆಡ್ ಪರ್ಸೆಂಟ್, ಮಹಿಳೆಯರಿಗೆ ಹಂಡ್ರೆಡ್ ಪರ್ಸೆಂಟ್ ವಾಪಸ್ ಬರೋ ರೀತಿಲಿ ಒಂದು ಮಾಡ್ಕೊಟ್ಟಿದ್ದಾರೆ. ಜನರಲ್ ಅವ್ರಿಗೆ ಏಯ್ಟಿ ಪರ್ಸೆಂಟ್ ಮಾಡ್ಕೊಟ್ಟಿದ್ದಾರೆ. ಅವರ ಕೊಡುಗೆ ಏನು ಒಟ್ಟಾರೆ ಮಾಡಿದ್ದಲ್ಲಿ ಅದು ಫಸ್ಟ್ ಟೈಮ್ಗೆನೆ ಒನ್ ಸಿಕ್ಸ್ಟಿ ಕೊಟ್ಟಿರೋದು, ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಮ್ಮ ಗೌರ್ಮೆಂಟ್ ಆಫ್ ಕರ್ನಾಟಕ, ನಮ್ಮ ಚೀಫ್ ಮಿನಿಸ್ಟರ್ ಆಗಿರ್ಬೋದು, ಡಿ ಸಿ ಎಂ ಆಗಿರ್ಬೋದು, ಮತ್ತೆ ಲಾರ್ಜ್ ಅಂಡ್ ಮೀಡಿಯಂ ಇಂಡಸ್ಟ್ರಿ ಮತ್ತೆ S S I minister and Department of Industry and Commerce ಅವರು ಕೂಡ ಹೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ banking sector, especially S B I, ನಾವು ಒನ್ ಅವರ್ ಅಲ್ಲಿ ಅವ್ರ ಡಿಸಿಷನ್ ತಗೊಂಡ್ರು ಟೈಟಲ್ ಸ್ಪಾನ್ಸರ್ಗೆ ನಾವು ಇದು ಈವೆಂಟ್ಗೆ ಮಾಡ್ತೀನಿ ಅಂತ. ಮತ್ತೆ ಎಲ್ಲಾ ಬ್ಯಾಂಕಿನ ಸ್ಪಾನ್ಸರ್ಶಿಪ್ ಏನು ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಇರ್ಬೋದು, ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಇರ್ಬೋದು, ಸಿಡ್ಬಿ ಆಗಿರ್ಬೋದು, ಹಾಗೆ ಹೆಚ್ಚಿನ ರೀತಿಯಲ್ಲಿ ಬ್ಯಾಂಕ್ ಮತ್ತೆ ಸ್ಪಾನ್ಸರ್ಸ್, ಇವನ್ ನಮ್ಮ ಮೀಡಿಯಂ ಇಂಡಸ್ಟ್ರೀಸ್ ಇಂದ ಪೀಣ್ಯ ಮಾಸ್ ಕೆನೆಟಿಕ್ಸ್ ಎಲಿವೇಟರ್ಸ್ ಪ್ರೈವೇಟ್ ಲಿಮಿಟೆಡ್ ಕೂಡ ಸ್ಪಾನ್ಸರ್ಶಿಪ್ ಮಾಡಿದ್ದಾರೆ. ಕ್ಯಾನ್ರೈಸ್ ಅಂತ ಒಂದು ಸಸ್ಟೈನಬಿಲಿಟಿ ಒಂದು ಇಂಡಸ್ಟ್ರಿ, ಅವರು ಕೂಡ ಸ್ಪಾನ್ಸರ್ಶಿಪ್ ಮಾಡಿದ್ದಾರೆ. ಹಾಗೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಮೀಡಿಯ ಮಧ್ಯಮ ವರ್ಗದ ಇಂಡಸ್ಟ್ರಿ ವರ್ಗ ವಲಯ ಕೂಡ ಈ ಹೆಚ್ಚಿನ ರೀತಿಯಲ್ಲಿ ಕಾಂಟ್ರಿಬ್ಯೂಷನ್ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಂದು ಆಶ್ವಾಸನೆ ನೀಡ್ತಾ ಇದ್ದಾರಾ, ಇಲ್ಲ ಆಶ್ವಾಸನೆ ನೀಡಿದಂಗೆ ಭರವಸೆನ ಈಡೇರಿಸ್ತಾ ಇದ್ದಾರಾ ಸರ್ ಇಂಡಸ್ಟ್ರಿಯಲಿಸ್ಟ್ಗಳಿಗೆ?
ಸರ್, ಈಗ ನೂರ ಅರವತ್ತು ಸ್ಟಾಲು ರೀಇಂಬರ್ಸ್ಮೆಂಟ್ ಸ್ಟಾಲು ಕೇಂದ್ರ ಸರ್ಕಾರದಿಂದ ಶೋಭಾ ಮೇಡಮ್ ಮಾಡ್ಕೊಟ್ಟಿದ್ದಾರೆ ಸರ್. ಅದ್ರದ್ದು ಒಟ್ಟು ಮೊತ್ತ ಬಂದು ಒಂದೂವರೆ ಕೋಟಿಯಷ್ಟು ಒಂದು ನಮಗೆ ಈ ಒಂದು ಈವೆಂಟ್ಗೆ ಕೊಡುಗೆ ನೀಡಿದ್ದಾರೆ ಸರ್. ಅದು ಬರೀ ಆಶ್ವಾಸನೆ ಅಲ್ಲ, ಮಾಡಿ ತೋರಿಸಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಅವರು ಅಡ್ರೆಸ್ ಮಾಡಿರೋ ಆ, ಪ್ರಕಾರದಲ್ಲಿ ಒಂದು N S S C skill development centre ನಮ್ಮ ಪೀಣ್ಯದಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಮಾಡೋದಕ್ಕೆ ಒಟ್ಟು ಎಪ್ಪತ್ತು ಕೋಟಿ ವೆಚ್ಚದಲ್ಲಿ skill development centre including construction ಮಾಡೋದಕ್ಕೆ ಅವರು ಕೊಡುಗೆ ನೀಡ್ತಾ ಇದ್ದಾರೆ ಸರ್.
ಸರ್, ತಮ್ಮ ಕರೆಗೆ ಹೋಗ್ಬಿಟ್ಟು ಎಲ್ಲ ಗಣ್ಯರು ಬಂದು ಸಕ್ಸಸ್ ಮಾಡಿದ್ದಾರೆ ಇನಾಗ್ರೇಷನ್. ಏನ್ ಹೇಳ್ತಾರೆ? ಧನ್ಯವಾದ ಹೇಳ್ತೀರಾ?
ಸರ್, ಮೂರು ಸಂಸ್ಥೆಯಿಂದ F K C C KASSIA, P A ಕಡೆಯಿಂದ ತುಂಬ ಹೃದಯದಿಂದ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ರಾಜ್ಯ ಸರ್ಕಾರದಲ್ಲಿ ನಮ್ಮ deputy chief minister D K Shivakumar sir ಹೇಳ್ದಂಗೆ ಮೊನ್ನೆ ತಾನೇ ಪ್ಲಾಟಿನಂ ಜೂಬ್ಲಿ ಕಾಸಿಯಾದಲ್ಲಿ ಆದಾಗ separate secretariat for the micro and small entrepreneurs ನ ಅವ್ರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಕರ್ತಿ ಮೀಟಿಂಗ್ ಕೂಡ ಮಾಡ್ತೀನಿ ಅಂದಿದ್ದಾರೆ. ಮಿನಿಮಮ್ ವೇಜಸ್ ಬಗ್ಗೆನೂ ಕೂಡ ಮಾತಾಡಿದ್ರು. ಅದನ್ನು ಕೂಡ ಮತ್ತೊಮ್ಮೆ ಇಲ್ಲಿ ಡಿ ಸಿ ಎಂ ಅವರು ಅಡ್ರೆಸ್ ಮಾಡಿರೋ ತುಂಬಾ ಖುಷಿ ಆಯ್ತು. ಅವರು ಒಂದು ಆಶ್ವಾಸನೆ ಕೊಡೋದಲ್ಲ, ಮಾಡ್ತಾರೆ ಅಂತ ಒಂದು ಭರವಸೆ ನಮ್ಮೆಲ್ಲರಿಗೂ ಇದೆ ಸರ್.
ತಮ್ಮ ಪರಿಚಯ ಸರ್?
ಶಿವಕುಮಾರ್ ಅಂತ, ಅಧ್ಯಕ್ಷರು, ಪೀಣ್ಯ ಕೈಗಾರಿಕಾ.